Akhand Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ. ಪಾಕಿಸ್ತಾನ, ಚೀನಾ, ಟರ್ಕಿ, ಬಾಂಗ್ಲಾದೇಶ ಸದ್ಯ ಭಾರತದ ಶತ್ರು ರಾಷ್ಟ್ರಗಳು. ಇಂಥ ಕುತಂತ್ರಿ ರಾಷ್ಟ್ರಗಳಿಂದಲೂ ಭಾರತಕ್ಕೆ ಮಾರಕವಾಗಿರೋದು ದೇಶದ ಒಳಗಿರೋ ಪಾಪಿಗಳು. ಯೂಟ್ಯೂಬರ್ ಜ್ಯೋತಿ ಮಲ್ಹೋತ್ರಾ ಎಸಗಿರುವ ದ್ರೋಹ ಬಯಲಾಗಿದೆ. ಈ ಬೆನ್ನಲ್ಲೇ ದೇಶದ್ರೋಹಿಗಳನ್ನ ಪಾಕಿಸ್ತಾನಕ್ಕೆ ಓಡಿಸಿ ಅನ್ನೋ ಕೂಗು ಕೇಳಿಬಂದಿದೆ. ಅಷ್ಟಕ್ಕೂ ಭಾರತದಲ್ಲೇ ಇದ್ದು ದೇಶದ್ರೋಹ ಮಾಡ್ತಾ ಇರೋರು ಯಾರು? ಪಾಕ್ ಯುದ್ಧದ ಬೆನ್ನಲ್ಲೇ ನಮೋ ಕಾಂಗ್ರೆಸ್ ಪಕ್ಷಕ್ಕೆ ಕೊಟ್ಟ ಶಾಕ್ ಎಂಥದ್ದು ಅನ್ನೋದನ್ನ ಹೇಳ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆವರೆಗೂ ನೋಡಿ. ನಿಮ್ಮ ನೆಚ್ಚಿನ ಅಖಂಡ ಭಾರತ ವಾಹಿನಿಯನ್ನ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋವನ್ನ ಮೊದಲು ನೋಡಲು ಬೆಲ್ ಐಕನ್ ಕ್ಲಿಕ್ ಮಾಡಿ. ವಿಡಿಯೋ ಇಷ್ಟವಾದರೆ ತಪ್ಪದೇ ಇತರರಿಗೂ ಶೇರ್ ಮಾಡಿ. ಪಾಪಿ ಪಾಕಿಸ್ತಾನದ ವಿರುದ್ಧದ ಯುದ್ಧದಲ್ಲಿ ಭಾರತ ಗೆದ್ದು ಬೀಗಿದೆ. ಚೀನಾ, ಟರ್ಕಿ, ಬಾಂಗ್ಲಾದೇಶಗಳೇ ಭಾರತದ ವಿರುದ್ಧ ಕುತಂತ್ರ ಬುದ್ಧಿ ತೋರಿದ್ರೂ ಕೂಡ ಭಾರತ ಮಾತ್ರ ತನ್ನ ತಾಕತ್ತು ಏನು ಅನ್ನೋದನ್ನ ಇಡೀ ವಿಶ್ವಕ್ಕೆ ತೋರಿಸಿಕೊಟ್ಟಿದೆ. ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ನಡೆದ ದೇಶದ ಹಿಂದೂಗಳ ನರಮೇಧದ ಹಿಂದಿನ ಕುತಂತ್ರಿಗಳ ನಿಜ ಬಣ್ಣ ಬಯಲಾಗ್ತದೆ. ಉಗ್ರರನ್ನ ಪೋಷಣೆ ಮಾಡ್ತಾ ಇರೋ ಪಾಕಿಸ್ತಾನದ ವಿರುದ್ಧ ಭಾರತದ ವೀರಯೋಧರು ಪ್ರತೀಕಾರ ತೀರಿಸಿಕೊಂಡಿದ್ದಾರೆ. ಭಾರತ ಕೊಟ್ಟಿರುವ ಹೊಡೆತದಿಂದ ಪಾಕಿಸ್ತಾನ ಚೇತರಿಸಿಕೊಳ್ಳುವುದಕ್ಕೆ ಕನಿಷ್ಠ 3 ದಶಕಗಳೇ ಬೇಕು. ಆದರೆ ಪಾಕಿಸ್ತಾನಕ್ಕಿಂತಲೂ ಕುತಂತ್ರಿಗಳು ನಮ್ಮ ದೇಶದ ಒಳಗೇ ಇದ್ದಾರೆ. ಭಾರತದ ಹರಿಯಾಣ ಮೂಲದ ಯೂಟ್ಯೂಬರ್ ಜ್ಯೋತಿ ಮಲ್ಹೋತ್ರಾ ಬಂಧನದ ಬೆನ್ನಲ್ಲೇ ಪೆಹಲ್ಗಾಮ್ ದಾಳಿಯ ಹಿಂದಿನ ಸೂತ್ರಧಾರರು ಯಾರು ಅನ್ನೋದು ಬೆಳಕಿಗೆ ಬರ್ತದೆ. ಹರಿಯಾಣ ಮೂಲದ ಯೂಟ್ಯೂಬರ್ ಜ್ಯೋತಿ ಮಲ್ಹೋತ್ರಾ ಭಾರತದಲ್ಲೇ ಇದ್ದು ಭಾರತಕ್ಕೆ ದ್ರೋಹ ಎಸಗಿದಾಳೆ. ಪೆಹಲ್ಗಾಮ್ ದಾಳಿಗೂ ಮೊದಲೇ ಜ್ಯೋತಿ ಮಲ್ಹೋತ್ರಾ ಪಾಕಿಸ್ತಾನಕ್ಕೆ ಭೇಟಿ ನೀಡಿದ್ಲು ಅನ್ನೋದನ್ನ ಖುದ್ದು ಹಿಸಾರ್ ಪೊಲೀಸ್ ವರಿಷ್ಠಾಧಿಕಾರಿ ಶಶಾಂಕ್ ಕುಮಾರ್ ಸಾವನ್ ಮಾಹಿತಿ ಕೊಟ್ಟಿದ್ದಾರೆ. ಯಾರು ಈ ಜ್ಯೋತಿ ಮಲ್ಹೋತ್ರಾ? ಭಾರತದ ಶತ್ರು ರಾಷ್ಟ್ರ ಅನಿಸ್ಕೊಂಡಿರೋ ಪಾಕಿಸ್ತಾನದ ಜೊತೆಗೆ ಸೂಕ್ಷ್ಮ ಮಾಹಿತಿಯನ್ನ ಹಂಚಿಕೊಂಡಿರುವ ಆರೋಪದ ಹಿನ್ನೆಲೆಯಲ್ಲಿ ಬಂಧನಕ್ಕೊಳಗಾಗಿರೋ ಜ್ಯೋತಿ ಮಲ್ಹೋತ್ರಾ ಯೂಟ್ಯೂಬರ್ ಆಗಿ ಇನ್ಸ್ಟಾಗ್ರಾಂನಲ್ಲಿ ವ್ಯಾಪಕ ಜನಪ್ರಿಯತೆ ಪಡೆದುಕೊಂಡಿದ್ದಾಳೆ. ಜ್ಯೋತಿ ಮಲ್ಹೋತ್ರಾ ಟ್ರಾವೆಲ್ ವಿತ್ ಜೋ ಅನ್ನೋ ಯೂಟ್ಯೂಬ್ ಚಾನೆಲ್ ಅನ್ನ ನಿರ್ವಹಿಸ್ತಾ ಇದ್ಲು. 2023ರಲ್ಲಿ ಕಮಿಷನ್ ಏಜೆಂಟ್ಗಳ ಮೂಲಕ ವೀಸಾ ಪಡೆದು ಮೊದಲ ಬಾರಿಗೆ ಪಾಕಿಸ್ತಾನಕ್ಕೆ ಭೇಟಿ ನೀಡಿದ್ಲು. ಇದೇ ಹೊತ್ತಲ್ಲಿ ನವದೆಹಲಿಯಲ್ಲಿ ಪಾಕಿಸ್ತಾನದ ಹೈಕಮಿಷನ್ನಲ್ಲಿ ನಿಯೋಜಿತನಾಗಿರೋ ಎಹಾನ್ಸನ್ ಉರ್ ರಹೀಂ ಅಲಿಯಾಸ್ ಡ್ಯಾನಿಶ್ ಅನ್ನೋ ಅಧಿಕಾರಿಯ ಜೊತೆ ಸಂಪರ್ಕ ಪಡೆದುಕೊಂಡಿದ್ಲು.
ಜ್ಯೋತಿ ಮಲ್ಹೋತ್ರಾ ಭಾರತಕ್ಕೆ ವಾಪಸಾದ ಬೆನ್ನಲ್ಲೇ ವಾಟ್ಸಾಪ್, ಟೆಲಿಗ್ರಾಮ್ ಮತ್ತು ಸ್ನ್ಯಾಪ್ಚಾಟ್ನಂತಹ ಸಾಮಾಜಿಕ ಜಾಲತಾಣಗಳ ಕೂಡ ಪಾಕಿಸ್ತಾನಿ ಕಾರ್ಯಕರ್ತರ ಜೊತೆಗೆ ನಿರಂತರವಾಗಿ ಸಂಪರ್ಕ ಹೊಂದಿದ್ಲು. ಈಕೆ ಬೇರೆ ಬೇರೆ ಹೆಸರುಗಳ ಮೂಲಕ ಭಾರತದ ಮಾಹಿತಿಗಳನ್ನು ಸೋರಿಕೆ ಮಾಡ್ತಿದ್ಲು. ಇದುವರೆಗೂ ಜ್ಯೋತಿ ಮಲ್ಹೋತ್ರಾ ಒಟ್ಟು 3 ಬಾರಿ ಪಾಕಿಸ್ತಾನಕ್ಕೆ ಭೇಟಿ ನೀಡಿದ್ಲು ಅನ್ನೋ ಮಾಹಿತಿಯನ್ನ ಅಧಿಕಾರಿಗಳು ತಿಳಿಸಿದ್ದಾರೆ. ಪಾಕಿಸ್ತಾನದ ಐಎಸ್ಐ ಜೊತೆಗೆ ನಂಟು ಹೊಂದಿರೋ ಜ್ಯೋತಿ ಗುಪ್ತಚರ ಇಲಾಖೆಯ ಅಧಿಕಾರಿ ಡ್ಯಾನಿಶ್ ಜೊತೆಗೆ ಆತ್ಮೀಯ ಸಂಬಂಧ ಬೆಳೆಸ್ಕೊಂಡಿದ್ಲು. ಅಷ್ಟೇ ಅಲ್ಲ, ಡ್ಯಾನಿಶ್ ಜೊತೆಗೆ ಇಂಡೋನೇಷ್ಯಾದ ಬಾಲಿಗೆ ಈಕೆ ಪ್ರಯಾಣ ಬೆಳೆಸಿದ್ಲು. ಕಾಶ್ಮೀರದ ಪಹಲ್ಗಾಮ್ ದಾಳಿಗೂ ಮೊದಲೇ ಪಾಕಿಸ್ತಾನಕ್ಕೆ ಇಂಚಿಂಚು ಮಾಹಿತಿಯನ್ನ ಒದಗಿಸಿದಾಳೆ ಅನ್ನೋದು ತನಿಖೆಯಿಂದ ಬಯಲಾಗಿದೆ. ಜ್ಯೋತಿ ಮಲ್ಹೋತ್ರಾ ಬಂಧನವಾಗ್ತಲೇ ಭಾರತದಲ್ಲೇ ಇರೋ ಕೆಲ ಪಾಪಿಗಳು ಆಕೆಯ ಕೊರಳಿಗೆ ಕೇಸರಿ ಶಾಲ್ ಹಾಕಿರೋ ಫೋಟೋ ವೈರಲ್ ಮಾಡೋ ಮೂಲಕ ಹಿಂದೂಗಳಿಗೆ ಕಳಂಕ ತರೋ ಕೆಲಸ ಮಾಡಿದ್ರು. ಆದರೆ ಈಗ ಆಕೆ ಮುಸ್ಲಿಂ ಧರ್ಮಕ್ಕೆ ಮತಾಂತರಗೊಂಡಿರೋ ವಿಚಾರ ಬಯಲಾಗಿದೆ. ಯೂಟ್ಯೂಬರ್ಗಳನ್ನೇ ಬಲೆಗೆ ಬೀಳಿಸಿದ ಐಎಸ್ಐ. ಪಾಕಿಸ್ತಾನದ ಗುಪ್ತಚರ ದಳ ಐಎಸ್ಐ ಭಾರತದ ಮಾಹಿತಿಯನ್ನ ಪಡೆಯೋ ಸಲುವಾಗಿ ಯೂಟ್ಯೂಬರ್ಗಳಿಗೆ ಬಲೆ ಬೀಸಿದೆ. ಪಾಕಿಸ್ತಾನ, ಚೀನಾದಂತಹ ಭಾರತ ವಿರೋಧಿ ದೇಶಗಳು ಎನ್ಜಿಒಗಳ ಮೂಲಕ ಎಡಚರರಿಂದ ಲೇಖನಗಳನ್ನು ಪ್ರಕಟಿಸ್ತಿವೆ. ಅಷ್ಟೇ ಅಲ್ಲ, ಪಾಕಿಸ್ತಾನದ ಐಎಸ್ಐ ಕೆಲ ಏಜೆಂಟರ ಮೂಲಕ ಯೂಟ್ಯೂಬರ್ಗಳನ್ನು ಬಲೆಗೆ ಬೀಳಿಸಿಕೊಂಡು ಪಾಕಿಸ್ತಾನಕ್ಕೆ ಆಹ್ವಾನಿಸ್ತಾರೆ. ಪಾಕಿಸ್ತಾನದಲ್ಲಿ ಆತಿಥ್ಯ ನೀಡೋ ಮೂಲಕ ಪಾಕಿಸ್ತಾನ ಪ್ರವಾಸಿ ತಾಣಗಳ ಕುರಿತು ಸ್ಟೋರಿಗಳನ್ನು ಪ್ರಕಟಿಸುವಂತೆ ನೋಡಿಕೊಳ್ತಾರೆ. ಪಾಕಿಸ್ತಾನದ ಆತಿಥ್ಯ ಸ್ವೀಕಾರ ಮಾಡಿದ ನಂತರ ಅವರನ್ನ ಬಲೆಗೆ ಬೀಳಿಸುವ ಕೆಲಸ ಮಾಡ್ತಿದ್ದು, ಯೂಟ್ಯೂಬರ್ಗಳನ್ನೇ ಐಎಸ್ಐ ಭಾರತದ ಮಾಹಿತಿ ಪಡೆಯುವ ಕೆಲಸ ಮಾಡ್ತಿದೆ. ಜ್ಯೋತಿ ಮಲ್ಹೋತ್ರಾ ಬಂಧನದ ಬೆನ್ನಲ್ಲೇ ಪಾಕಿಸ್ತಾನಕ್ಕೆ ಭೇಟಿ ಕೊಟ್ಟಿರೋ ಯೂಟ್ಯೂಬರ್ಸ್ಗಳಿಗೆ ನಡುಕ ಶುರುವಾಗಿದೆ. ಎಂಐಬಿ ಈಗಾಗಲೇ ಪಾಕ್ ಪರ ಕೆಲಸ ಮಾಡ್ತಿರೋ ಯೂಟ್ಯೂಬರ್ಸ್ಗಳ ಜಾಲವನ್ನ ಭೇದಿಸುವ ಕೆಲಸ ಮಾಡ್ತಿದೆ. ಪಾಕಿಸ್ತಾನದ ಎಂಜಲು ತಿಂದ ಕೆಲ ಯೂಟ್ಯೂಬರ್ಸ್ ಈಗಾಗಲೇ ಸ್ಟೋರಿಗಳನ್ನು ಡಿಲೀಟ್ ಮಾಡೋ ಕೆಲಸ ಮಾಡ್ತಿದ್ದಾರೆ. ಯೂಟ್ಯೂಬರ್ಸ್ ಮಾತ್ರವಲ್ಲ, ಕೆಲ ಮಾಧ್ಯಮಗಳು ಕೂಡ ದೇಶ ವಿರೋಧಿ ಕೆಲಸ ಮಾಡ್ತಿದ್ದು, ಕೇಂದ್ರ ಸರ್ಕಾರ ಇಂಥ ವರದಿಗಾರರು, ಯೂಟ್ಯೂಬರ್ಸ್ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವ ಕೆಲಸ ಮಾಡಲೇಬೇಕಾಗಿದೆ. ಹಾಗಾದ್ರೆ ಮಾತ್ರ ಭಾರತದ ಒಳಗಿನ ಶತ್ರುಗಳನ್ನ ಮಟ್ಟ ಹಾಕೋದಕ್ಕೆ ಸಾಧ್ಯ. ಕಾಂಗ್ರೆಸ್ ಪಕ್ಷಕ್ಕೆ ಶಾಕ್ ಕೊಟ್ಟ ಮೋದಿ. ಭಾರತ ಪಾಕಿಸ್ತಾನ ನಡುವಿನ ಯುದ್ಧದ ಬೆನ್ನಲ್ಲೇ ಪ್ರಧಾನಿ ನರೇಂದ್ರ ಮೋದಿ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಶಾಕ್ ಕೊಟ್ಟಿದ್ದಾರೆ. ಪಾಕಿಸ್ತಾನದ ಉಗ್ರವಾದವನ್ನ ಇಡೀ ವಿಶ್ವಕ್ಕೆ ತಿಳಿಸುವ ಕಾರ್ಯಕ್ಕೆ ನಮೋ ಮುಂದಾಗಿದ್ದಾರೆ. ಇದಕ್ಕಾಗಿ ಕೇಂದ್ರ ಸರ್ಕಾರದ ನಿಯೋಗವೊಂದನ್ನು ರಚಿಸಿದೆ.
ಇದಕ್ಕಾಗಿ ಕೇಂದ್ರ ಸರ್ಕಾರ ನಿಯೋಗವೊಂದನ್ನು ರಚಿಸಿದೆ. ಈ ನಿಯೋಗದಲ್ಲಿ ಭಾರತೀಯ ಜನತಾ ಪಕ್ಷ ಮಾತ್ರವಲ್ಲ, ಕಾಂಗ್ರೆಸ್ ಸೇರಿದಂತೆ ವಿವಿಧ ವಿರೋಧ ಪಕ್ಷಗಳ ನಾಯಕರನ್ನ ಸೇರ್ಪಡೆಗೊಳಿಸಿಕೊಳ್ಳಲಾಗಿದೆ. ಕೇಂದ್ರ ಸಚಿವ ರವಿಶಂಕರ್ ಪ್ರಸಾದ್ ನೇತೃತ್ವದ ತಂಡದಲ್ಲಿ ಕಾಂಗ್ರೆಸ್ ಮುಖಂಡ ಶಶಿ ತರೂರ್, ಜೆಡಿಯುನ ಸಂಸದ ಸಂಜಯ್ ಕುಮಾರ್ ಝಾ, ಬಿಜೆಪಿಯ ವೈಜಯಂತ್ ಪಾಂಡಾ, ಡಿಎಂಕೆಯ ಕನಿಮೋಳಿ ಕರುಣಾನಿಧಿ, ಎನ್ಸಿಪಿಯ ಸುಪ್ರಿಯಾ ಸುಳೆ, ಶಿವಸೇನೆಯ ಶ್ರೀಕಾಂತ್ ಏಕನಾಥ್ ಅವರನ್ನ ಕೇಂದ್ರ ಸರ್ಕಾರ ಆಯ್ಕೆ ಮಾಡಿತ್ತು. ಈ ನಿಯೋಗ Saudi Arabia, Kuwait, Bahrain, Algeria, Oman, Kenya, ದಕ್ಷಿಣ ಆಫ್ರಿಕಾ, ಈಜಿಪ್ಟ್, ಜಪಾನ್, ಸಿಂಗಾಪುರ, ದಕ್ಷಿಣ ಕೊರಿಯಾ, ಮಲೇಷ್ಯಾ, ಇಂಡೋನೇಷ್ಯಾಗೆ ಭೇಟಿ ನೀಡಲಿದೆ. ಭಾರತ ಪಾಕಿಸ್ತಾನದಲ್ಲಿ ಉಗ್ರರ ದಮನಕ್ಕಾಗಿ ನಡೆಸಿರುವ ಕಾರ್ಯಾಚರಣೆಯ ಕುರಿತು ಮಾಹಿತಿಗಳನ್ನು ವಿದೇಶಗಳಿಗೆ ತಲುಪಿಸುವ ಕಾರ್ಯವನ್ನು ಮಾಡಲಿದೆ. ನಿಯೋಗದಲ್ಲಿ ಅನುರಾಗ್ ಠಾಕೂರ್, ಅಪರಾಜಿತ್ ಸಾರಂಗಿ, ಮನೀಶ್ ತಿವಾರಿ, ಅಸಾವುದ್ದೀನ್ ಓವೈಸಿ, ಅಮರ್ ಸಿಂಗ್, ರಾಜೀವ್ ಪ್ರತಾಪ್ ರೂಡಿ, ಸಮಿಕ್ ಭಟ್ಟಾಚಾರ್ಯ, ಬ್ರಿಜ್ಲಾಲ್, ಸರ್ಫರಾಜ್ ಅಹಮದ್, ಪ್ರಿಯಾಂಕ್ ಚತುರ್ವೇದಿಕ, ವಿಕ್ರಮ್ಜಿತ್ ಸಾಹಿನಿ, ಸನ್ಮಿತ್ ಪಾತ್ರ, ಭುವನೇಶ್ವರ್ ಕಲಿತಾ ಕೂಡ ಸೇರ್ಕೊಂಡಿದ್ದಾರೆ. ಆದರೆ ಕಾಂಗ್ರೆಸ್ ಮುಖಂಡ ಶಶಿ ತರೂರ್ ಅವರನ್ನ ಈ ನಿಯೋಗದಲ್ಲಿ ಬಿಜೆಪಿ ಆಯ್ಕೆ ಮಾಡಿರೋದು ಸ್ವತಃ ಕಾಂಗ್ರೆಸ್ ಪಕ್ಷದ ಆಕ್ರೋಶಕ್ಕೆ ಕಾರಣವಾಗಿದೆ. ಶಶಿ ತರೂರ್ ಇತ್ತೀಚಿನ ದಿನಗಳಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರ ಪರ ಬ್ಯಾಟ್ ಬೀಸ್ತಿದ್ದಾರೆ, ಮೋದಿ ಅವರ ಗುಣಗಾನ ಮಾಡ್ತಿದ್ದಾರೆ. ಇದನ್ನ ಸಹಿಸಿಕೊಳ್ಳೋದಕ್ಕೆ ಕಾಂಗ್ರೆಸ್ ಪಕ್ಷಕ್ಕೆ ಸಾಧ್ಯವಾಗ್ತಿಲ್ಲ. ಇಷ್ಟೇ ಅಲ್ಲದೆ ಭಾರತದ ವಿದೇಶಾಂಗ ನೀತಿಯನ್ನ ಕೊಂಡಾಡಿದ್ದಾರೆ, ಪಾಕಿಸ್ತಾನದ ವಿರುದ್ಧದ ಯುದ್ಧವನ್ನ ಸಮರ್ಥಿಸಿಕೊಂಡಿದ್ದಾರೆ. ಆದರೆ ಇದು ಕಾಂಗ್ರೆಸ್ ನಾಯಕರಿಗೆ ಇರಿಸು ಮುರುಸು ತರಿಸಿದೆ. ಹೀಗಾಗಿಯೇ ನರೇಂದ್ರ ಮೋದಿ ಅವರು ರಚಿಸಿರುವ ನಿಯೋಗಕ್ಕೆ ಶಶಿ ತರೂರ್ ಹೆಸರು ಇರೋದು ಕಾಂಗ್ರೆಸ್ ಶಾಕ್ ಕೊಟ್ಟಿದೆ. ಪಾಕಿಸ್ತಾನದ ವಿರುದ್ಧ ಭಾರತ ನಡೆಸಿರುವ ಕಾರ್ಯಾಚರಣೆಯನ್ನ ಪಾಕಿಸ್ತಾನಿಯರೇ ಕೊಂಡಾಡಿದ್ದಾರೆ. ಪಾಕಿಸ್ತಾನದಲ್ಲಿನ ಅರಾಜಕತೆ, ದುರಾಡಳಿತ ತುಂಬಿದೆ. ಪಾಕಿಸ್ತಾನದ ರಾಜಕಾರಣಿಗಳ ಮನೆಯ ಮೇಲೆ ಡ್ರೋನ್ ದಾಳಿ ನಡೆಸಿ ಅಂತ ಪಾಕ್ ಮಹಿಳೆ ಹೇಳಿರುವ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿತ್ತು. ಆದರೆ ಭಾರತದಲ್ಲೇ ಇದ್ದು ಭಾರತದ ಅನ್ನ ತಿನ್ನೋ ಕೆಲ ಪಾಪಿಗಳು ಮಾತ್ರ ಭಾರತ ವಿರೋಧಿ ಕೆಲಸ ಮಾಡ್ತಿದ್ದಾರೆ. ಇಂಥ ದೇಶದ್ರೋಹಿಗಳಿಗೆ ತಕ್ಕ ಉತ್ತರ ಕೊಡುವ ಕೆಲಸವನ್ನ ಪ್ರಧಾನಿ ಮೋದಿಜಿ ನೇತೃತ್ವದ ಸರ್ಕಾರ ಮಾಡಲೇಬೇಕಾಗಿದೆ. ಮತ್ತೊಂದು ವಿಡಿಯೋದ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Akhand Bharat. ಸನಾತನ ಯುಗ ಆರಂಭ.